ಆ ಹದಿನಾರು ವರ್ಷಗಳ ನಂತರ ರಿಲೀಸ್ ಆದ ನವಗ್ರಹ ಸಿನಿಮಾನ ನೋಡ್ಕೊಂಡ್ ಬಂದು ಇಡೀ ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಚೇಂಜ್ ಆಗ್ಬೋದು ಗುರು, ಆದ್ರೆ ನಮ್ ಕರ್ನಾಟಕದಲ್ಲಿ dboss ಮೇಲೆ ಇರೋ ಕ್ರೇಜ್ ಮಾತ್ರ ಚೇಂಜ್ ಮಾಡಕ್ ಅವ್ರ ಅಪ್ಪನಾಣೆ ಅವ್ರ ಅಮ್ಮನಾಣೆ ಯಾವ ಕೈಲೂ ಚೇಂಜ್ ಮಾಡಕ್ ಸಾಧ್ಯನೇ ಇಲ್ಲ ಗುರು. ಅರ್ಥ ಆಯ್ತಾ? ಇದು ಇವತ್ತು ರಿಲೀಸ್ ಆಗಿರೋ ಸಿನಿಮಾ ಅಲ್ಲ, ಹದಿನಾರು ವರ್ಷದ ಹಿಂದಿನ ಸಿನಿಮಾ ಇವತ್ತು ರಿಲೀಸ್ ಆಗಿರೋದು. ಕೆಲವೊಂದಷ್ಟು ಜನ ನೋಡಿ ಕ್ರೇಜ್ ನ ಗಾಬರಿ ಆಗ್ಬಿಟ್ಟಿರ್ತಾರೆ. ಒಂದ್ ಮಾತನ್ನ ನಾನು ಕರೆಕ್ಟ್ ಆಗಿ ಹೇಳ್ತೀನಿ, ಕೇಳಿಸ್ಕೊಳ್ರಿ. ಅಲ್ಲಿ ಒಂದ್ ಡೈಲಾಗ್ ಐತೆ, ಅಂಬಾರಿ ಮೇಲೆ ಚಾಮುಂಡೇಶ್ವರಿ ಆಶೀರ್ವಾದ ಇರೋ ತನಕ ಅಂಬಾರಿ ನಮ್ ಕರ್ನಾಟಕದ ಗಡಿನೂ ದಾಟಕ್ಕಾಗಲ್ಲ ಅಂತ. ಹಂಗೆ dboss ಅವ್ರ ಮೇಲೆ ನಮ್ ಕರ್ನಾಟಕದಲ್ಲಿ ಇರೋ ಅಭಿಮಾನಿಗಳ ಆಶೀರ್ವಾದ ಇರೋ ತನಕ, ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇರೋ ತನಕ dboss ಅವರಾಗ್ಲಿ dboss ಅವ್ರ ಒಂದ್ ಕೂದಲು ಕೂಡ ಯಾವನ್ನು ಏನು ಮಾಡಕ್ಕಾಗಲ್ಲ ಗುರು. ಆಯ್ತಾ? dboss ಅವರು ಕಷ್ಟದಿಂದ ಬಂದವರು, ತಾನು ಬೆಳೆದು ತನ್ನವ್ರನ್ನ ಬೆಳೆಸೋ ಗುಣ dboss ಅಲ್ಲಿ ಇದೆ. ಅರ್ಥ ಆಯ್ತಾ? ಇಲ್ಲಿ ನೋಡಿ, ಎಂಟು ಜನ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿ ಮೇಲೆ ಬಿದ್ದಿರೋದು ನವಗ್ರಹಗಳ ಕಣ್ಣು. ನಮ್ ಕನ್ನಡ ಇಂಡಸ್ಟ್ರಿ ಮುಳುಗೋಯ್ತು ಅದು ಇದು ಅಂತ ಮಾತಾಡ್ತಾರಲ್ಲ, ಏನು ಆಗಲ್ಲ, ತಲೆ ಕೆಡ್ಸ್ಕೊಂಬೇಡಿ, ಆರಾಮಾಗಿರಿ, ಆ ಒಳ್ಳೇದಾಗ್ಲಿ. ಮಾತಾಡ್ರಿ.
ಈಗ ಅಂದ್ರೆ ಹದಿನಾರು ವರ್ಷ ಆದ್ಮೇಲೂ ಕೂಡ ಈ ಕ್ರೇಜ್ ಒಂದ್ ಕಡೆಗೆ ಹದಿನಾರು ವರ್ಷ ಆದ್ಮೇಲೆ ಈ ಕ್ರೇಜ್ ಒಂದ್ ಕಡೆಗೆ.
ಹಾ. ಹಾ.
ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ lawyerjagdeesh ಅವರು ಕೆಲವು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಹಾಗೆ ಹೀಗೆ ಅದು ಇದು.
ನೋಡಿ ಬ್ರದರ್, ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ, ಕೆಲ್ಸ ಮಾತಾಡ್ಬೇಕು, ನಾವ್ ಮಾತಾಡೋದಲ್ಲ ಅಲ್ವಾ? ಇವತ್ತು dboss ಎಲ್ಲೇ ಇರ್ಬೋದು, ಬಟ್ ರಾರಾಜಿಸ್ತಿರೋದು ಎಲ್ಲಾ ಕಡೆ ಯಾರು? dboss ಅವ್ರ ಫೋಟೋಗಳು. ಆಯ್ತಾ? ಅವ್ರ ಕೆಲ್ಸ ಮಾತಾಡ್ಬೇಕು, ಕೆಲ್ಸ ಮಾಡಂಗ್ ಹೆಸರು ಮಾಡಿ ಅಂತ ಹೇಳ್ತೀನಿ ಬ್ರದರ್. ಯಾರೇ ಏನೇ ಕಾಂಟ್ರವರ್ಸಿ ಮಾಡ್ಕೊಳ್ಳಿ, ಇಲ್ಲೇನ್ ಗೊತ್ತಾ, ನಮ್ ಕರ್ನಾಟಕದಲ್ಲಿ ತುಂಬಾ ಜನ ಅಡ್ವಾಂಟೇಜ್ ತಗೊಂಡಿರೋದು. ಅವ್ರು ಹೇಳಿ ಮಾತಾಡ್ತಾ ಇದ್ರೆ dboss ಅವ್ರ ಹೆಸರು ಬಂದ್ರೆ ಯೂಸ್ ಬರುತ್ತೆ, ಫೇಮಸ್ ಆಗ್ತೀವಿ. ಇದೊಂದು ತಲೆಯಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನ ಬಿಡಿ, ಬೇರೆ ಹೆಸರನ್ನ ಹೇಳಿ ನೀವು ಫೇಮಸ್ ಆಗೋದೆಲ್ಲ ಬಿಡಿ ಅಂತ ಹೇಳ್ತೀನಿ. ಫ್ಯಾನ್ ವರ್ಗಳೆಲ್ಲ ಬಿಡಿ, ಎಲ್ಲಾ ಕನ್ನಡಿಗರು ಕನ್ನಡಿಗರು ಸಪೋರ್ಟ್ ಮಾಡಿ ಗೆಲ್ಸೋಣ ಅಂತ ಹೇಳ್ತೀನಿ ಬ್ರದರ್.
ಓಕೆ, ಈಗ ರಿಷಿ ಅವರು ಒಳಿತು ಮಾಡು ಮನುಷ್ಯ ಸಾಂಗ್ ಮಾಡಿದಂತ ರಿಷಿ ಅವರು ಜಗದೀಶ್ ಅವರ ಮೇಲೆ ನೇರವಾಗಿ ನಿಂತಿದ್ದಾರೆ, ಅಂದ್ರೆ darshan ಅವ್ರ ಪರವಾಗಿ ನಿಂತಿದ್ದಾರೆ. ಸೊ darshan ಅವರು ಪಾಪ ಅವರೇನು ಹಾಸ್ಪಿಟಲ್ ಟ್ರೀಟ್ಮೆಂಟ್ ಅಂತ ಇದ್ದಾರೆ ಜಗದೀಶ್ ಕೆಲವು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಏನ್ ಅನ್ಸುತ್ತೆ?
ಅದೇ ಬ್ರದರ್, ತುಂಬಾ ನೋವುತ್ತೆ ನಮ್ ಕನ್ನಡಿಗರು ಕನ್ನಡಿಗರ ಮೇಲೆ ಈ ತರ ಜಾತಿ ಅದು ಇದು ಅಂತ ಮಾತಾಡಿದಾಗ. ದಯವಿಟ್ಟು ಅಂತ ಅಂತವ್ರಿಗೆ ಹೇಳ್ತೀನಿ, ಒಬ್ಬರಿಗೆ ಅಂತಲ್ಲ, ದಯವಿಟ್ಟು dboss ಹೆಸರನ್ನ ತಗೊಳೋದ್ನ ನಿಲ್ಸಿ. ನಿಮಗ್ ತಾಕತ್ತಿದ್ಯಾ? ನಿಮ್ ನಿಮ್ ಹೆಸರುಗಳು ಯಾಕೆ ನಿಮ್ಮ ಅಪ್ಪ ಅಮ್ಮ ನಿಮ್ಗಳಿಗೆ ಹೆಸರಿಟ್ಟಿಲ್ವಾ? ನಿಮ್ ನಿಮ್ ಹೆಸರುಗಳನ್ನ ತಗೊಂಡ್ ಬೆಳೀರಿ, ಬೇರೆಯವ್ರ ಹೆಸರನ್ನ ಯಾಕೆ ಯೂಸ್ ಮಾಡ್ತೀರಾ? ದಯವಿಟ್ಟು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಓಕೆ ಸರ್, ಓಕೆ, ಸಪೋರ್ಟ್ ಮಾಡಿ.